ಸಂತೋಷಿ ಮಾತೆಗೆ ಇದನ್ನು ನೈವೇದ್ಯಕ್ಕೆ ನೀಡಬೇಕು. ಆಗ ನೀವು ಬೇಡಿದ ಯಾವುದೇ ವರವನ್ನು ತಾಯಿ ಈಡೇರಿಸುತ್ತಾಳೆ. ಜೊತೆಗೆ ನಿಮ್ಮ ಕಷ್ಟಗಳೆಲ್ಲವೂ ಕೂಡ ಪರಿಹಾರ ಮಾಡುತ್ತಾರೆ. ಹಣಕಾಸಿನ ಸಮಸ್ಯೆಗಳಿರಬಹುದು, ಸಾಲ ಬಾಧೆಗಳಿರಬಹುದು, ಅಥವಾ ಯಾವುದೇ ಕಷ್ಟಗಳಿರಬಹುದು, ಎಲ್ಲವನ್ನು ತಾಯಿ ಈಡೇರಿಸುತ್ತಾಳೆ ಮತ್ತು ಬಯಕೆಗಳನ್ನು ಬೇಡಿದ್ದನ್ನು ಕರುಣಿಸುತ್ತಾಳೆ. ಸಂತೋಷಿ ಮಾತೆಗೆ ಯಾವ ಒಂದು ನೈವೇದ್ಯವನ್ನು ನೀಡಬೇಕು, ಯಾವ ರೀತಿ ನಿಯಮವನ್ನು ಪಾಲಿಸಿ ಹರಕೆಯನ್ನು ಹೊತ್ತುಕೊಳ್ಳಬೇಕು, ಎಲ್ಲ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಜೈ ಸಂತೋಷಿ ಮಾತಾ ಅಂತ ಕಮೆಂಟ್ ಹಾಕಿ. ಪ್ರತಿಯೊಬ್ಬರಿಗೂ ಒಳ್ಳೆಯದಾಗತ್ತೆ. ಯಾವುದೇ ಸಮಸ್ಯೆ ಇದ್ದರೂ ಕೂಡ ಇದರಿಂದ ಪರಿಹಾರ ಆಗುತ್ತೆ. ಸಂತೋಷಿ ಮಾತಾ ಈ ಹೆಸರನ್ನು ಕೇಳಿದರೆ ಎಲ್ಲರ ಮನಸ್ಸಿನಲ್ಲೂ ಒಂದು ರೀತಿಯಾದಂತಹ ಸಂತೋಷ ಆಗುತ್ತದೆ. ಸಂತೋಷಿ ಮಾತಾ ಮಹಾದೇವತೆಯಾಗಿ ಭೂಲೋಕದಲ್ಲಿ ನೆಲೆಸಿದ್ದಾಳೆ. ಆಕೆಗೆ ಏನೇ ಬೇಡಿದರೂ ಆಕೆ ಇಲ್ಲ ಎನ್ನುವುದಿಲ್ಲ. ಪ್ರತಿಯೊಂದು ಕಷ್ಟಗಳನ್ನು ಕೂಡ ಈಡೇರಿಸುತ್ತಾಳೆ. ಬಡತನದ ಸಮಸ್ಯೆಯನ್ನು ನಿರ್ಮೂಲನೆ ಮಾಡಿ ಶ್ರೀಮಂತಿಕೆ ಪ್ರಾಪ್ತವಾಗುವಂತೆ ಮಾಡಿದ್ದಾಳೆ. ಅಂತಹ ಮಹಾತಾಯಿಗೆ ನಾವು ಇದನ್ನು ನೈವೇದ್ಯಕ್ಕೆ ಕೊಟ್ಟು ಹರಕೆಯನ್ನು ಮಾಡಿಕೊಳ್ಳುವುದರಿಂದ ಸಕಲ ಪಾಪಗಳು ಪರಿಹಾರ ಆಗುವುದರ ಜೊತೆಗೆ ಏನೇ ಬೇಡಿದರೂ ತಾಯಿ ಈಡೇರಿಸುತ್ತಾಳೆ. ಮಂಗಳವಾರದ ದಿವಸ ಬೆಳಗಿನ ಜಾವ ಬೇಗ ಎದ್ದು ಸ್ನಾನಾದಿಗಳನ್ನೆಲ್ಲ ಮಾಡಿ ಪೂಜಾ ಗೃಹಕ್ಕೆ ಬಂದು, ಅಂದರೆ ದೇವರ ಮನೆಗೆ ಬಂದು ಸಂತೋಷಿ ಮಾತಾ ಫೋಟೋವನ್ನು ಹಳದಿ ನೀರಿನಿಂದ ಒರೆಸಬೇಕು. ಮೊದಲು ಧೂಳನ್ನು ತೆಗೆದು ನಂತರ ಹಳದಿ ನೀರಿನಿಂದ ಒರೆಸಿ ಅದನ್ನು ದೇವರ ಕೋಣೆಯಲ್ಲಿಟ್ಟು ಭಕ್ತಿಯಿಂದ ಬೇಡಿಕೊಳ್ಳುವ ಮೊದಲು ಒಂದು ಕಬ್ಬಿನ ಜಲ್ಲೆಯನ್ನು ಮೂರು ಭಾಗವಾಗಿ ತುಂಡು ಮಾಡಿ ನೈವೇದ್ಯಕ್ಕೆ ಇಡಬೇಕು. ನೈವೇದ್ಯಕ್ಕೆ ಇಡುವಾಗ ಮಂಗಳಾರತಿ ಮಾಡುವ ಸಂದರ್ಭದಲ್ಲಿ ಕಷ್ಟಗಳನ್ನೆಲ್ಲ ಹೇಳಿಕೊಂಡು ಪ್ರತಿಯೊಂದು ಕಷ್ಟಕ್ಕೂ ಪರಿಹಾರ ಅನ್ನುವುದು ಸಿಗಬೇಕು ಮತ್ತು ಯಾವುದೇ ರೀತಿಯಾದಂತಹ ಹಣಕಾಸಿಗೆ ಸಂಬಂಧಪಟ್ಟ ತೊಂದರೆಗಳು, ಅನಾರೋಗ್ಯದಿಂದ ಬಳಲುತ್ತಿರುವಾಗ ಆಗುವಂತಹ ತೊಂದರೆಗಳು ಎಲ್ಲವೂ ನಿವಾರಣೆ ಆಗಬೇಕು. ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ನೆಲೆಸಬೇಕು ಅಂತ ಭಕ್ತಿಯಿಂದ ಬೇಡಿಕೊಳ್ಳಿ. ಜೊತೆಗೆ ಯಾವುದೇ ರೀತಿಯಾದಂತಹ ಮುಂದೆ ಬರುವ ಸಮಸ್ಯೆಗಳಿದ್ದರೂ ಕೂಡ ನಿವಾರಣೆ ಆಗಬೇಕು. ಕೆಲಸಕ್ಕೆ ಹೋಗ್ತಾ ಇದ್ದೀನಿ, ಒಂದು ಇಂಟರ್ವ್ಯೂಗೆ ಹೋಗ್ತಾ ಇದ್ದೀನಿ, ಕೆಲಸ ಸಿಗಬೇಕು ಅಂತ ಭಕ್ತಿಯಿಂದ ಬೇಡ್ಕೊಳ್ಳಿ. ಖಂಡಿತವಾಗಿಯೂ ಕೆಲಸ ಆಗುತ್ತೆ. ಜೀವನ ಪೂರ್ತಿ ಕಷ್ಟಗಳನ್ನೇ ನೋಡುತ್ತಿರುವ ಅನೇಕ ಜನರಿದ್ದಾರೆ. ಅವರಿಗೆ ಕಷ್ಟಗಳ ಮೇಲೆ ಕಷ್ಟಗಳು ಬಂದಾಗ ತಾಯಿಗೆ ಕಬ್ಬಿನ ಜಲ್ಲೆಯನ್ನು ಅರ್ಪಿಸಿ ಪ್ರಾರ್ಥಿಸಿಕೊಳ್ಳುವುದರಿಂದ ಎಲ್ಲ ಕಷ್ಟವೂ ಮಂಜಿನಂತೆ ಕರಗಿ ಹೋಗುತ್ತದೆ. ಬದುಕಿನಲ್ಲಿ ಸಮಸ್ಯೆಗಳೆಲ್ಲ ಮುಗಿದು ಶಾಶ್ವತ ಪರಿಹಾರ ಅನ್ನುವುದು ನಿಮ್ಮದಾಗತ್ತೆ. ತಾಯಿ ಅನುಗ್ರಹ ನಿಮ್ಮ ಮೇಲೆ ಸಂಪೂರ್ಣವಾಗಿರಬೇಕು ಅನ್ನುವುದಾದರೆ, ನಿಮ್ಮ ಬದುಕಿನ ಏಳಿಗೆ ಆಗಬೇಕು, ಕಷ್ಟಗಳೆಲ್ಲವೂ ಪರಿಹಾರ ಆಗಬೇಕು ಅನ್ನುವುದಾದರೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಯಾವುದೇ ರೀತಿ ಸಮಸ್ಯೆಗಳನ್ನು ಉಚಿತವಾಗಿ ಪರಿಹಾರ ಮಾಡಿ ತಿಳಿಸ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.